ನಮ್ಮ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಮ್ಮ 3 ಗ್ರಾಮ ಪಂಚಾಯತಿಯಿಂದ ಬಂದಿರತಕ್ಕಂಥ ಎಲ್ಲ ಮುಖಂಡರು ಮತ್ತು ಎಲ್ಲ ಮಹಿಳೆಯರೇ, ತಮ್ಮಲ್ಲಿ ನಿಮ್ಮಲ್ಲಿ ವಿನಂತಿಸುವುದೇನೆಂದ್ರೆ, ನಮ್ಮ ಅಣ್ಣನಾಗಿ, ನಮ್ಮ ತಮ್ಮನಾಗಿ, ನಮ್ಮ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮದ ಜೊತೆಗೆ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥ ನಮ್ಮ ನಾಯಕರಿಗೆ ಮತ್ತು ಆ ಒಂದು ಕಾರ್ಯಕ್ರಮ ಒಂದು ಫಲಪ್ರಸೂತಿ ಆಗ್ಬೇಕಂತಂದ್ರೆ ಅವರಿಗೆ ನಿಮ್ಮೆಲ್ಲರ ಮೂಲಕ ಎಲ್ಲಾ ಕಟೌಟ್ಗಳಲ್ಲಿ ಕೂಡ ಹೆಣ್ಣು ಮಕ್ಕಳು ಎದ್ದು ನಿಂತು ಅವರಿಗೆ ಆಶೀರ್ವಾದ ಮಾಡಿದ ಕೈ ಎತ್ತುವ ಮೂಲಕ ಅಂತ ಹೇಳಿ ನಮ್ಮಲ್ಲಿ ಬರ್ತವೆ. ಎಲ್ಲರೂ ದಯವಿಟ್ಟು ಎದ್ದು ನಿಂತು ಅವರಿಬ್ಬರಿಗೂ ಸಹ ಅನುಕೂಲ ಮಾಡಬೇಕು ಅಂತ ಹೇಳು. ಎಲ್ಲರೂ ಹೇಳ್ಬೇಕು, ನಾನು ಹೇಳೋವರೆಗೂ ನಾನು ನಿಲ್ಲಲ್ಲ. ಎದ್ದು ನಿಂತು ಸಹಾಯ ಮಾಡಬೇಕು. ಎಲ್ಲರೂ ಎದ್ದು ನಿಂತು ಅವರ ದಂಪತಿ ಮತ್ತು ಅವರ ದಂಪತಿ ಇಬ್ಬರಿಗೂ ಆಶೀರ್ವಾದ ಮಾಡಬೇಕಂತ ತಮ್ಮಲ್ಲಿ ವಿನಂತಿಸ್ತೇನೆ. ನಿಮ್ಮ ಒಂದು ಶಕ್ತಿ, ನಿಮ್ಮ ಒಂದು ಬಲ ನಮ್ಮ ವಿಧಾನಸೌಧ ಕಳಿಸ್ಕೊಡ್ಬೇಕು.
ಬಂಧುಗಳೇ, ಇಲ್ಲಿ ಕಾಲಾವಕಾಶ ಕಡಿಮೆ ಇರೋದ್ರಿಂದ ನಾನು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ಹಾಗೂ ವೇದಿಕೆ ಮುಂದಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಿಗೂ ವಂದಿಸ್ತಾ ಎರಡೇ ಎರಡು ಮಾತು ಮಾತನಾಡಲಿಕ್ಕೆ ನಾನು ಇಷ್ಟಪಡ್ತೀನಿ. ಈಗ ಒಂದು ವಿಷಯವನ್ನ ನಾನಿಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಸುಮಾರು ಒಂದು ವರ್ಷದ ಹಿಂದೆ ನಾನು ಆದಿನಾರಾಯಣರವರು ಇಬ್ಬರೇ ಕುಳಿತು ಮಾತಾಡುವಂತ ಸಂದರ್ಭದಲ್ಲಿ, ಏನಪ್ಪಾ ಈ ತರ ಸೋತಿರೋರು ನಾವಿಬ್ರು, ಏನು ನಿನ್ನ ಮುಂದಿನ ಕಾರ್ಯಕ್ರಮಗಳೇನು ಅಂತ ವಿಚಾರ ಮಾಡ್ತಾ ಇದ್ದಾಗ, ಮುಂದಿನ ಕಾರ್ಯಕ್ರಮಗಳೇನು ಇಲ್ಲಣ್ಣ, ನಂದು ಒಂದೇ ಒಂದು ಇದು ಗುರಿ, 1 ಲಕ್ಷ ಮೇಲ್ಪಟ್ಟು ನನಗೆ ಮುಳಬಾಗಿಲಿನ ಜನತೆ ಮತ ಕೊಟ್ಟಿದ್ದಾರೆ, ನಾನು ಸೋತಿರ್ಬೋದು, ಮುಂದಿನ ಭವಿಷ್ಯದ ಬಗ್ಗೆ ನಾನು ಯೋಚನೆ ಮಾಡೋದಿಲ್ಲ, ಆ ಜನರ ಋಣವನ್ನ ನಾನು ತೀರಿಸ್ಬೇಕಾಗಿರೋದ್ರಿಂದ ಸತತ ಈ 5 ವರ್ಷ ಕೂಡ ನಾನು ಅವರ ಸೇವೆಯನ್ನು ಮಾಡ್ಕೊಂಡು ಹೋಗ್ತೀನಿ ಅಂತ ಮಾತನ್ನು ಮಾತಾಡಿದ್ರು. ಮತ್ತೆ ಹಾಗೆ ಮುಂದುವರಿಸ್ಕೊಂಡು, ಯಾರು ಈ ಕ್ಷೇತ್ರದಲ್ಲಿ ನನಗೆ ಮತ ಕೊಟ್ಟಿದ್ದಾರೆ ಅಂತಕ್ಕಂಥ ಗುರುತಿಸೋದಕ್ಕೆ ಆಗೋದಿಲ್ಲ, ಪಾರ್ಟಿ ನಾವು ಸ್ಪರ್ಧೆ ಮಾಡಿದ್ದೀವಿ, ನಮ್ಮದೇ ಪಾರ್ಟಿ, ಇಷ್ಟೇ ಜನ, ಇಷ್ಟೇ ಮಹಿಳೆ, ಇಂಥ ಅಣ್ಣ ತಮ್ಮಂದ್ರೆ ಅಂತ ನಾವು ಗುರ್ಸೋಕ್ಕಾಗೋದಿಲ್ಲ. ಸಾರೋದಾರವಾಗಿ ಈ ಕ್ಷೇತ್ರದಲ್ಲಿರ್ತಕ್ಕಂಥ ನನ್ನ ಅಕ್ಕ ತಂಗಿಯರಿಗೆ ನನ್ನ ಕೈಲಾದ ಸಹಾಯವನ್ನ ಮಾಡ್ತೀನಿ, ಮುಂದಿನ ಗುರಿ ನಾನು ಯೋಚನೆ ಮಾಡೋದಿಲ್ಲ. ಈಗ 2 ಕಾರ್ಯಕ್ರಮ ಮಾಡಿದ್ದಾರೆ ಇಷ್ಟೊತ್ತಿಗೆ ತಾಲೂಕಿನಲ್ಲಿ, ಈ ಒಂದು ದೀರ್ಘ ಸುಮಂಗಲಿ ಭವ ಅದೊಂದೇ ಕಾರ್ಯಕ್ರಮ ಅಲ್ಲ, ಅದ್ರ ಜೊತೆಗೆ ಇನ್ನೂ ಕೂಡ 4 ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದಾರೆ. ಇಡೀ ಕ್ಷೇತ್ರದ ಜನತೆ ವೃದ್ಧರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಇತರೆ ಎಲ್ಲ ಜನಾಂಗದ ಕೂಡ ನನ್ನ ಸೇವೆಯನ್ನ ನಾನು ಈ 5 ವರ್ಷಗಳ ಕಾಲ ನಾನು ಮಾಡ್ತೇನೆ ಅಂತಕ್ಕಂಥ ಭರವಸೆಯನ್ನು ಇಟ್ಕೊಂಡು ಅವರು ಇವತ್ತು ನಮ್ಮ ಮುಂದೆ ಇದ್ದಾರೆ. ಇನ್ನ ಒಂದು ಕಾರ್ಯಕ್ರಮ ಇದೆ, ಹೆಲ್ಮೆಟ್ ಕಾರ್ಯಕ್ರಮ. ಒಬ್ಬ ಯುವಕ ಆಕ್ಸಿಡೆಂಟ್ ಆಗಿ ಬಿದ್ದಿರ್ತಾನೆ, ರಕ್ತಸ್ರಾವ ಆಗಿರ್ತದೆ. ಒಬ್ಬ ವಯಸ್ಸಾಗಿರ್ತಕ್ಕಂಥವ್ರು ಇಲ್ಲ ನನ್ನಂತ ಯುವಕ ಯಾರೋ ಒಬ್ರು ಈ ಹುಡುಗರಿಗೆ ಎಷ್ಟು ಹೇಳಿದ್ರು ಕೇಳಲ್ಲಪ್ಪ, ಹೆಲ್ಮೆಟ್ ಹಾಕೊಳ್ಳಿ ಅಂತಂದ್ರೆ ಕೇಳೋದೇ ಇಲ್ಲ ಅಂದ್ರೆ ಆತನೇ ಹೆಲ್ಮೆಟ್ ಹಾಕೊಂಡಿರಲ್ಲ. ಆದ್ರಿಂದ ಪ್ರತಿ ಮನುಷ್ಯನಿಗೂ ಕೂಡ ನಾನು ಹೆಲ್ಮೆಟ್ ನ ಕೊಟ್ಟು ಅಪಘಾತವನ್ನ ತಡಿಬೇಕಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತಕ್ಕಂಥ ಆದಿನಾರಾಯಣ್ಗೆ ಅದೇ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತಾ, ನಿನ್ನ ಸೇವೆಯನ್ನ ಈ ತಾಲೂಕಿಗೆ ಮುಡಿಪಾಗಿಟ್ಟು ಮುಂದಿನ ಭವಿಷ್ಯಕ್ಕಾಗೆಲ್ಲ ಈ ಕ್ಷೇತ್ರದ ಜನತೆಗೆ ಅಂತ ಹೇಳಿ ಅದೇ ನಿನ್ನ ಹಿಂದೆ ಬರ್ತದೆ ಅಂತ ಮಾತಾಡ್ತಾ ಇವತ್ತು ಈ ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಬಲೋ ಕಾಂಗ್ರೆಸ್ ಪಾರ್ಟಿಗೆ. ವೇದಿಕೆ ಮೇಲೆ ಇರುವಂತ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರೇ, ವೇದಿಕೆ ಮುಂಭಾಗದಲ್ಲಿರುವಂತ ಎಲ್ಲ ಅಕ್ಕ ತಂಗಿಯರೇ, ಕಪ್ಪಲಮಡುಗು, ಅಲಂಗೂರು ಮತ್ತು ಅಮ್ಮನಗಲ್ಲು ಪಂಚಾಯಿತಿಯ ಎಲ್ಲ ಮುಖಂಡರು ಮತ್ತು ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಈ ಕಾರ್ಯಕ್ರಮವನ್ನು ಇಷ್ಟು ಅದ್ಧೂರಿಯಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಕ್ಕೆ ಎಲ್ಲರಿಗೂ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಕೊತ್ತೂರು ಮಂಜಣ್ಣವರು ಆಗಮಿಸಬೇಕಾಗಿತ್ತು. ಅವರು ಮುಖ್ಯಮಂತ್ರಿ ಅವರು ಒಂದು ಕೆಲಸದ ನಿಮಿತ್ತಾಗಿ ಅವರು ಸ್ವಲ್ಪ ಬಿಸಿಯಾಗಿದೆ, ತಡವಾಗಿದೆ, ಆದರೂ ಬರ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಇದರ ಅರ್ಥ ಹೆಣ್ಣು ಮಕ್ಕಳಿಗೆ ನಾವು ಎಲ್ಲಿ ಗೌರವ ಕೊಡ್ತೀವೋ ಅಲ್ಲಿ ದೇವರು ನೆಲೆಸಿರುತ್ತಾರೆ ಅಂತ. ಹೆಣ್ಣು ಮಕ್ಕಳಿಗೆ ಎಲ್ಲೂ ಗೌರವ ಕೊಡದೆ ಯಾವುದೇ ಕಾರ್ಯಕ್ರಮ ಮಾಡಿದರೆ ಆ ಕಾರ್ಯಕ್ರಮ ಯಶಸ್ವಿಯಾಗಲ್ಲ ಅಂತ ನಮ್ಮ ಸಂಸ್ಕೃತಿಯಲ್ಲಿ ಹೇಳ್ತಾರೆ. ಆದ್ದರಿಂದ ನಮ್ಮ ಭಾರತ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ವಿಶೇಷ ಗೌರವವನ್ನು ಕೊಡ್ತೀವಿ. ಅದರಿಂದ ನಮ್ಮ ಕಾಂಗ್ರೆಸ್ ಪಕ್ಷ ಕೂಡ ಹೆಣ್ಣು ಮಕ್ಕಳಿಗೆ ವಿಶೇಷ ಗೌರವವನ್ನು ನಾವು ಕೊಡ್ತೀವಿ.
ಹೆಣ್ಣು ಮಕ್ಕಳು, ಮಹಿಳೆಯರು ಕೇವಲ ಬದುಕು ಸಾಗಿಸುವವರಲ್ಲ, ಅವರು ಬದುಕವನ್ನು ರೂಪಿಸುವವರು. ಹೆಣ್ಣು ಮಕ್ಕಳು ಒಂದು ಕುಟುಂಬವನ್ನು ನಡೆಸುವವರು. ಮಹಿಳೆಯರು ಅಮ್ಮ, ಅಕ್ಕ, ಹೆಂಡತಿ, ತಂಗಿ ಎಲ್ಲ ಜವಾಬ್ದಾರಿಯಿಂದ ನಾವು ಕರಿತೀವಿ. ಕುಟುಂಬದ ಎಲ್ಲ ಜವಾಬ್ದಾರಿಯನ್ನು ಸಹ ಹೆಣ್ಣು ಮಕ್ಕಳೇ, ಮಹಿಳೆಯರೇ ಹೊರೆಯುತ್ತಾರೆ. ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಹೆಣ್ಣು ಮಕ್ಕಳನ್ನ, ಮಹಿಳೆಯರನ್ನ ಶಕ್ತಿ, ಲಕ್ಷ್ಮಿ, ಸರಸ್ವತಿ ಎಂದು ಆರಾಧನೆ ಮಾಡ್ತಾರೆ. ಆದರೆ ಸಮಾಜದಲ್ಲಿ ಹೆಣ್ಣು ಮಕ್ಕಳು ಕೆಲವು ಸವಾಲುಗಳನ್ನು ಎದುರಿಸ್ತಾರೆ. ನಾವು ಯಾವಾಗಲೂ ಹೆಣ್ಣು ಮಕ್ಕಳಿಗೆ ಪ್ರೋತ್ಸಾಹಿಸಬೇಕು. ಒಂದು ಹೆಣ್ಣು ಮಕ್ಕಳಿಗೆ ನಾವು ಪ್ರೋತ್ಸಾಹಿಸಿದರೆ ಆ ಕುಟುಂಬ ಬೆಳೀತದೆ. ಒಂದು ಕುಟುಂಬ ಬೆಳೆದರೆ ಆ ಊರು ಬೆಳೀತದೆ. ಒಂದು ಊರು ಚೆನ್ನಾಗಿದೆ ಅಂತಂದ್ರೆ ಒಂದು ಸಮಾಜ ಬೆಳೀತದೆ. ಸಮಾಜ ಚೆನ್ನಾಗಿದೆ ಅಂದ್ರೆ ಒಂದು ದೇಶವನ್ನು ಪ್ರಗತಿ ಇರುತ್ತೆ. ನಾವು ಒಳ್ಳೆ ಸಮಾಜ ಕಟ್ಟಬೇಕಾದ್ರೆ, ಒಳ್ಳೆ ಆರೋಗ್ಯಕರ ಸಮಾಜವನ್ನು ನಿರೂಪಿಸಬೇಕಾದ್ರೆ ಹೆಣ್ಣು ಮಕ್ಕಳಿಗೆ ನಾವು ಸಪೋರ್ಟ್ ಮಾಡಬೇಕು. ಹೆಣ್ಣು ಮಕ್ಕಳಿಗೆ ನಾವು ಎಲ್ಲ ರೀತಿಯೂ ನಾವು ಅವರಿಗೆ ಗೌರವಿಸಬೇಕು. ಅವರಿಗೆ ಶಿಕ್ಷಣ ಆಗಲಿ, ರಾಜಕೀಯವಾಗಲಿ, ಸಾಮಾಜಿಕವಾಗಲಿ ಬೆಳೆಯಕ್ಕೆ ಅವರಿಗೆ ನಾವು ಪ್ರೋತ್ಸಾಹಿಸಬೇಕು. ಅದರಿಂದಲೇ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ 5 ಗ್ಯಾರಂಟಿಗಳನ್ನು ಘೋಷಿಸಿದೆ. ನಿಮ್ಗೆಲ್ಲ ಗೊತ್ತು. ಈ 5 ಗ್ಯಾರಂಟಿಗಳಿಂದ ನಮಗೆ ಬಡವರಿಗೆ ಏನು ಅನುಕೂಲ ಆಗ್ತಾ ಇದೆ ಅಂತ ಈಗಾಗಲೇ ನಿಮಗೆ ಗೊತ್ತು. ಈ 5 ಗ್ಯಾರಂಟಿಗಳು ಈಗಾಗಲೇ ನಿಮಗೆ ತಿಳಿದಿದೆ. ಆದರೂ ಇನ್ನೊಂದು ಸಲ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಒಂದು ಗೃಹಲಕ್ಷ್ಮಿ, ಎರಡನೇದು ಭಾಗ್ಯಜ್ಯೋತಿ, ಮೂರನೇದು ಅನ್ನ ಭಾಗ್ಯ, ನಾಲ್ಕನೇದು ಯುವನಿಧಿ ಮತ್ತು ಐದನೇದು ಶಕ್ತಿ ಯೋಜನೆ. ಈ 5 ಗ್ಯಾರಂಟಿಗಳ ಮುಖಾಂತರ ಬಡವರಿಗೆ ಈಗ ಎಷ್ಟೋ ಅನುಕೂಲವಾಗ್ತಾ ಇದೆ. ಅದೇ ರೀತಿ ನಾವು ಕೂಡ ನಮ್ಮ ಕೈಲಾದಷ್ಟು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರ ಬೆಂಬಲದೊಂದಿಗೆ ನಮ್ಮ ಕೊತ್ತೂರು ಮಂಜುನಾಥ್ ಅವರ ಮಾರ್ಗದರ್ಶನದೊಂದಿಗೆ ಈ ಕಾರ್ಯಕ್ರಮಗಳನ್ನು ನಾವು ರೂಪಿಸ್ತಾ ಇದ್ದೀವಿ.
ಮಹಿಳೆಯರಿಗೆ ಶಾಂತಿ, ಪ್ರೀತಿ, ಸಹನೆ
నన్ను నిదానంగా మాట్లాడినా అది ఎక్కువ వస్తా ఉంది. నువ్వు నిదానంగా మాట్లాడు.
ಜಾಸ್ತಿ
ఇంకా సౌండ్ తగ్గించు, ఇంకా సౌండ్ తగ్గించు. ఆడకి.
ಇರುತ್ತೆ. ಮಹಿಳೆಯರು ಸಬಲರಾಗಬೇಕಾದ್ರೆ, ಮಹಿಳೆಯರು ಒಳ್ಳೆ ಕುಟುಂಬವನ್ನು ನಿರ್ವಹಿಸಬೇಕಾದ್ರೆ ನಿಮ್ಮ ಕುಟುಂಬದಲ್ಲಿ ಶಿಕ್ಷಣ ಮುಖ್ಯ. ಅಂದ್ರೆ ಈಗ ಇಲ್ಲಿ ಬಂದಿರುವಂತಹ ಮಹಿಳೆಯರು ತುಂಬಾ ಜನ ಓದ್ಕೊಂಡಿಲ್ಲ. ಆದರೆ ನಿಮ್ಮ ಕುಟುಂಬ ಒಳ್ಳೆ ರೀತಿಯಲ್ಲಿ ನಡಿಬೇಕಾದ್ರೆ ನಿಮ್ಮ ಮಕ್ಕಳನ್ನು ನೀವು ಓದಿಸಬೇಕು. ಮಕ್ಕಳನ್ನು ಓದಿಸಿದ್ರೆ ಮುಂದಿನ ಪೀಳಿಗೆಯಲ್ಲಿ ಒಳ್ಳೆ ಕುಟುಂಬವನ್ನು ನೀವು ನಿರ್ವಹಿಸಿದಂಗೆ ಆಗುತ್ತೆ. ನಿಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಡಬೇಕು. ನೀವು ಸಬಲರಾಗಬೇಕಾದ್ರೆ ಸಮಾಜದಲ್ಲಿ ರಾಜಕೀಯವಾಗಿ ಮುಂದೆ ಬರಬೇಕು, ಸಾಮಾಜಿಕವಾಗಿ ಮುಂದೆ ಬರಬೇಕು. ನೀವು ಎಲ್ಲ ವಿಷಯಗಳಲ್ಲೂ, ನೀವು ಮಹಿಳೆಯರು ಎಲ್ಲ ವಿಷಯಗಳಲ್ಲೂ ನೀವು ನಿರ್ಣಯ ತಗೊಳ್ಳುವ ಹಾಗೆ ಆಗಬೇಕು. ನೀವು ನಿರ್ಣಯ ತಗೊಂಡ್ರೆ ಮಾತ್ರ ನೀವು ನಿಮ್ಮ ಕುಟುಂಬವನ್ನು ಒಳ್ಳೆ ಮಟ್ಟಕ್ಕೆ ಬೆಳೆಸಕ್ಕಾಗುತ್ತೆ ಹೊರತು ಇಲ್ಲ ಅಂದ್ರೆ ನೀವು ನಿರ್ಣಯ ತಗೊಳ್ಳಿಲ್ಲ ಅಂದ್ರೆ ಆಗಲ್ಲ. ನೀವು ಭಯ ಪಟ್ಕೊಂಡು ಯಾವುದೇ ರಾಜಕೀಯವಾಗಲಿ, ಸಾಮಾಜಿಕವಾಗಲಿ, ಆರ್ಥಿಕವಾಗಿ ನೀವು ಮುಂದೆ ಬರಲಿಲ್ಲ ಅಂದ್ರೆ ನಿಮ್ಮ ಕುಟುಂಬವನ್ನು ಒಳ್ಳೆ ರೀತಿಯ ಬೆಳೆಸಕ್ಕಾಗಲ್ಲ. ಅದರಿಂದ ನೀವು ಎಲ್ಲ ರೀತಿಯಲ್ಲೂ ನೀವು ಸಬಲರಾಗಬೇಕಂತ ಉದ್ದೇಶದಿಂದಲೇ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ 5 ಗ್ಯಾರಂಟಿಗಳನ್ನು ಘೋಷಿಸಿದೆ. ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಮತ್ತು ನಮ್ಮ ಕೋಲಾರ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವರ ಮಾರ್ಗದರ್ಶನದಲ್ಲಿ, ಅವರ ಸಲಹೆ ಮೇರೆಯೊಂದಿಗೆ ನಮ್ಮ ಎಲ್ಲ ಮುಖಂಡರು ಸೇರಿ ಮುಂದಿನ ದಿನಗಳಲ್ಲಿ ಇನ್ನು ಈ ದೀರ್ಘ ಸುಮಂಗಲಿ ಭವದ ಕಾರ್ಯಕ್ರಮದ ಜೊತೆಗೆ ಇನ್ನು 4 ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ನಿರ್ಣಯ ಮಾಡಿದ್ದೀವಿ. ಈಗ ಒಂದು ಕಾರ್ಯಕ್ರಮ ದೀರ್ಘ ಸುಮಂಗಲಿ ಭವ, ಇನ್ನು 4 ಕಾರ್ಯಕ್ರಮಗಳು ಅಂದ್ರೆ ಒಟ್ಟು 5 ಕಾರ್ಯಕ್ರಮಗಳನ್ನು ಒಂದನೇ ಹಂತದಲ್ಲಿ ಅಂದ್ರೆ ಈ 4-5 ತಿಂಗಳಲ್ಲಿ ತಿಂಗಳಿಗೆ ಒಂದು ಕಾರ್ಯಕ್ರಮದಂತೆ ನಾವು 5 ಕಾರ್ಯಕ್ರಮಗಳನ್ನು ರೂಪಿಸಬೇಕಂತ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಸಲಹೆಯೊಂದಿಗೆ ನಿರ್ಧಾರ ಮಾಡಿದ್ದೀವಿ.
ಒಂದನೇದು ದೀರ್ಘ ಸುಮಂಗಲಿ ಭವ. ಎಲ್ಲ ಪಂಚಾಯತಿಗಳಲ್ಲೂ ಇದೇ ರೀತಿ ಮುಂದುವರಿಯುತ್ತೆ. ಪ್ರತಿ ತಿಂಗಳು ನಾವು ಇದೇ ರೀತಿ ಮುಂದುವರಿಬೇಕಂತ ನಾವು ನಿರ್ಧಾರ ಮಾಡಿದ್ದೀವಿ. ಎರಡನೇ ಕಾರ್ಯಕ್ರಮ ನಮ್ಮ ತಾಲೂಕಿನ ಎಲ್ಲ ಸೋದರಿಯರಿಗೆ, ಅಂದ್ರೆ ಗರ್ಭವತಿ ಆಗಿರುವಂತ ಎಲ್ಲ ಸೋದರಿಯರಿಗೆ, ಅಂದ್ರೆ ಈಗಿನ ಲೆಕ್ಕದ ಪ್ರಕಾರ ಸುಮಾರು 2000 ಗರ್ಭಿಣಿ ಸ್ತ್ರೀಯರಿದ್ದಾರೆ ನಮ್ಮ ಸೋದರಿಯರು. ನಮ್ಮ ತಾಲೂಕಲ್ಲಿ 2000 ಗರ್ಭಿಣಿ ಸೋದರಿಯರಿದ್ದಾರೆ. ಅವರಿಗೆ ನಾವು ಮುಂದಿನ ತಿಂಗಳಲ್ಲಿ ಒಳ್ಳೆ ಮುಹೂರ್ತ ಮತ್ತು ದಿನಾಂಕವನ್ನು ನಿಗದಿಪಡಿಸಿ ನಾವು ಶ್ರೀಮಂತದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮುಂದೆ ತಿಂಗಳಲ್ಲಿ ನಾವು 2000 ಮಹಿಳೆಯರಿಗೆ, ಅಂದರೆ ಗರ್ಭವತಿಯವರಿಗೆ ಒಂದೇ ವೇದಿಕೆಯಲ್ಲಿ 2000 ಮಹಿಳೆಯರಿಗೆ ಶ್ರೀಮಂತದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಶ್ರೀಮಂತ ಕಾರ್ಯಕ್ರಮದ ಜೊತೆಗೆ ಅವರಿಗೆ ಮೊದಲನೇ ತಿಂಗಳಿಂದ ಡೆಲಿವರಿ ಆಗುವವರೆಗೂ ನಾವು ಜಾಲಪ್ಪ ಹಾಸ್ಪಿಟಲ್ ಜೊತೆ ಮಾತಾಡಿದ್ದೀವಿ. ಸರ್ಜರಿಗಾಗಿರ್ಬೋದು, ಅವರು ಹೆಲ್ತ್ಗೆ ಯಾವ ರೀತಿ ಪೌಷ್ಟಿಕ ಆಹಾರವನ್ನು ತೆಗೆದುಕೊಳ್ಳಬೇಕೆ ಎಲ್ಲ ರೀತಿಯ ಡಾಕ್ಟರ್ಗಳು ಬಂದು ಇಲ್ಲಿ ಸಲಹೆ ಕೊಟ್ಟು ಉಚಿತ ವೈದ್ಯಕೀಯ ಎಲ್ಲ ಖರ್ಚು ವೆಚ್ಚಗಳನ್ನು ಭರಿಸುವ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮೂರನೇ ಕಾರ್ಯಕ್ರಮ ಬಂದು ಈಗ ತಂದೆ ತಾಯಿ ಆದ ಮೇಲೆ ನಮಗೂ ಗುರುಗಳು ಮುಖ್ಯ. ಗುರುಗಳಂದ್ರೆ ನಮ್ಮ ಮಕ್ಕಳಿಗೆ ಬೆಳೆಸೋರು. ನಮ್ಮ ಮಕ್ಕಳು ತಂದೆ ತಾಯಿ ಬಿಟ್ಟರೆ ಸ್ಕೂಲ್ಗಳಲ್ಲಿ ಗುರುಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಿಂದ ನಾವು ಶಿಕ್ಷಣ ಸಂಸ್ಥೆಯಲ್ಲಿ ಯಾರ್ಯಾರು ಇದ್ದಾರೋ ಅವರಿಗೆ ಗೌರವಿಸುವ ಹಾಗೆ ನಾವು ಆಚಾರ್ಯ ದೇವೋಭವ ಅನ್ನುವ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ರೂಪಿಸಲು ಯೋಜನೆ ಮಾಡಿದ್ದೀವಿ. ಅದೇ ರೀತಿ ನಾಲ್ಕನೇ ಕಾರ್ಯಕ್ರಮ ಅಂದರೆ ಪ್ರತಿದಿನ ಪ್ರತಿ ಕ್ಷಣ ನಮಗೋಸ್ಕರ ಎಲ್ಲ ರೀತಿ ಸಹಕಾರ ಮಾಡೋರು. ಉದಾಹರಣೆಗೆ ಇಲ್ಲೇ ಹೇಳ್ತೀನಿ ನೋಡಿ, ಇಲ್ಲೇ ಉದಾಹರಣೆ ಒಂದೇ ಹೇಳ್ತೀನಿ. ನೀವೆಲ್ಲ ಇಲ್ಲಿ ಕೂತಿದ್ರ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟು ನಿಂತ್ಕೊಂಡಿದೆ, ನಿಮಗೋಸ್ಕರ ಅವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಈ ರೀತಿ ಪಬ್ಲಿಕ್ಕಲ್ಲಿ ನಮಗೆ ಯಾವ್ಯಾವ ಡಿಪಾರ್ಟ್ಮೆಂಟು ನಮಗೋಸ್ಕರ ಕೆಲಸ ಮಾಡ್ತಾರೋ, ನಮಗೋಸ್ಕರ ಯಾರ್ಯಾರು ಸಪೋರ್ಟ್ ಮಾಡ್ತಾರೋ ಅಂತ ಸರ್ಕಾರದ ಉದ್ಯೋಗ ಮಾಡ್ತಾರವ ಎಲ್ಲ ಸರ್ವಿಸ್ ಅವ್ರಿಗೆ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದು ಕಾಯಕ ದೇವೋಭವ ಅಂತ.
ಐದನೇ ಕಾರ್ಯಕ್ರಮ ಈಗಾಗಲೇ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಡಿಸೆಂಬರ್ 1ನೇ ತಾರೀಕಿಂದ ಹೆಲ್ಮೆಟ್ ಹಾಕೊಂಡು ಓಡಾಡಬೇಕಂತ ಕಟ್ಟುನಿಟ್ಟಿನ ಅಪ್ಪಣೆ ಮಾಡಿದ್ದಾರೆ. ನಮ್ಮ ಅಣ್ಣ ತಮ್ಮಂದಿರು ಸಡನ್ ಆಗಿ ಬಂದ್ಬಿಡ್ತಾರೆ ರೋಡಲ್ಲಿ, ಹೆಲ್ಮೆಟ್ ಧರಿಸಲ್ಲ. ನಾಳೆ ಬೆಳಗ್ಗೆ ಹೆಚ್ಚು ಕಮ್ಮಿ ಆದ್ರೆ ಒಂದು ಅವ್ರಿಗೊಬ್ಬರಿಗೆಲ್ಲ ತೊಂದರೆ ಆಗೋದು, ಆ ಫ್ಯಾಮಿಲಿಗೆ ತೊಂದರೆ ಆಗೋದು, ಅವನ್ನ ನಂಬಿಕೊಂಡಿರೋರಿಗೆ ತೊಂದರೆ ಆಗೋದು. ಅದರಿಂದ ಈ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮವನ್ನು ಮುಂದಿನ ತಿಂಗಳಲ್ಲಿ ಮಾಡುವ ಆಯೋಜನೆಯನ್ನು ಇಟ್ಕೊಂಡಿದ್ವಿ. ಈ ರೀತಿ ಸುಮಾರು ಒಂದನೇ ಹಂತದಲ್ಲಿ ಈ 6 ತಿಂಗಳಲ್ಲಿ ಇಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಎರಡನೇ ಹಂತದಲ್ಲಿ ಇನ್ನು ಬೇರೆ ಬೇರೆ ರೀತಿ ಕಾರ್ಯಕ್ರಮಗಳಿದೆ, ಅವು ಮುಂದಿನ ದಿನಗಳಲ್ಲಿ ತಿಳಿಸ್ತೀವಿ. ಆದಷ್ಟು ಈ ಕಾರ್ಯಕ್ರಮಗಳಲ್ಲಿ ಹೆಣ್ಣು ಮಕ್ಕಳ ಕಾರ್ಯಕ್ರಮಗಳೇ ಜಾಸ್ತಿ ಇದೆ. ಅದರಿಂದ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ನನಗೆಲ್ಲ ಸಪೋರ್ಟ್ ಮಾಡಿ ಎಲ್ಲ ಮಾಡಿದ್ದಕ್ಕೆ ನನಗೆ ತುಂಬ ಖುಷಿ ಇದೆ. ಮುಂದಿನ ದಿನಗಳಲ್ಲೂ ಕೂಡ ನನ್ನ ಎಲ್ಲ ಕಾರ್ಯಕ್ರಮಗಳು ಕೂಡ ಇಲ್ಲೇ ಇದೇ ರೀತಿ ನೀವು ಸಪೋರ್ಟ್ ಮಾಡ್ತೀರಾ, ನಮ್ಮ ಕುಟುಂಬವನ್ನು ಆಶೀರ್ವಾದ ಮಾಡ್ತೀರಾ ಅಂತ ನಂಬಿದ್ದೀನಿ. ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಇಲ್ಲಿ ನೀವು ನೋಡಬಹುದು, ನಮಗೆ ಕಣ್ಣಿಗೆ ಕಾಣ್ತಾ ಇದೆ. ನಾವು ಒಬ್ಬರು ಇಬ್ಬರು ಮನಸ್ಸು ಮಾಡಿದ ಈ ಕಾರ್ಯಕ್ರಮ ರೂಪಿಸೋಕ್ಕಾಗಲ್ಲ. ಅದರಿಂದ ಸುಮಾರು ಜನ ಎಲ್ಲ ರೀತಿ ಸಹಕಾರ ಮಾಡಿದ್ದಾರೆ. ಎಲ್ಲರಿಗೂ ವಂದಿಸುತ್ತಾ ನಮಸ್ಕರಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಅಕ್ಕ, ಎಲ್ಲರೂ ನೀವು ಕೂತಿರ್ಬೇಕು. ನಿಮಗೆ ಮಡಲು ತುಂಬ ಕಾರ್ಯಕ್ರಮ ಮಾಡ್ತಾರೆ. ದಯವಿಟ್ಟು ಪ್ರತಿಯೊಬ್ಬರಿಗೂ ಸಿಗೋವರೆಗೂ ನಿಮ್ಮ ನಿಮ್ಮ ಜಾಗದಲ್ಲಿ ನೀವು ನಿಂತ್ಕೊಂಡು ನೀವು ಮಡಲು ತುಂಬಿಸ್ಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಂತೀನಿ.